ಯಾಕೆ ಬಂದಿದ್ದೇವೆ ಅನ್ನುವಂಥದ್ದು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. 26ನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಾವು ನಿಮ್ಮ ಗ್ರಾಮ ಪಂಚಾಯತಿಗೆ ಬಂದಿದ್ದೇವೆ. ಯಾಕೆ ಮಲ್ಲೇಶ್ ಬಾಬು ಅವರನ್ನು ಆಯ್ಕೆ ಮಾಡಬೇಕಾಗಿದೆ, ಯಾಕೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕಾಗಿದೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾವು ಹಳ್ಳಿಯಿಂದ ಡೆಲ್ಲಿಯವರೆಗೆ ಕೂಡ ಚುನಾವಣೆಗಳನ್ನು ನೋಡಿದ್ದೇವೆ. ಆದರೆ ಡೆಲ್ಲಿಗೆ ಹೋಗುವಂತಹ ಚುನಾವಣೆ ಹೇಗೆ ಅಂದ್ರೆ, ಇದು ನಮ್ಮ ದೇಶದ ಚುನಾವಣೆ. ನಮಗೆ ದೇಶ ಮುಖ್ಯ, ಆಮೇಲೆ ಪಕ್ಷ ಮುಖ್ಯ, ಆಮೇಲೆ ವ್ಯಕ್ತಿ ಮುಖ್ಯ. ಹಾಗಾಗಿ ಇವತ್ತು ದೇಶ ಮುಖ್ಯ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಕಳೆದ 10 ವರ್ಷಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದೆ, ಭಾರತ ಎಷ್ಟು ಬದಲಾಗಿದೆ, ಅಭಿವೃದ್ಧಿಯಲ್ಲಿ ಎಷ್ಟು ಬದಲಾಗಿದೆ ಅನ್ನುವಂಥದ್ದನ್ನ ನಾವು ಕಳೆದ 10 ವರ್ಷಗಳಲ್ಲಿ ನೋಡಿದ್ದೇವೆ. ಇವತ್ತು ಸ್ವಾತಂತ್ರ್ಯ ಬಂದಾಗಿಂದ ನಾವು ಏನೆಲ್ಲ ಬೆಳವಣಿಗೆಗಳನ್ನು ಕಂಡಿದ್ದೇವೆ ಅನ್ನುವಂಥದ್ದು. ಇವತ್ತು ದೇಶದ ಚುನಾವಣೆ ಅಂದ್ರೆ ನಾವು ಭದ್ರತೆಗಾಗಿ ಚುನಾವಣೆ ಮತ್ತು ಸುರಕ್ಷತೆಗಾಗಿ ಚುನಾವಣೆ, ಅಭಿವೃದ್ಧಿಗಾಗಿ ಚುನಾವಣೆ. ಇವತ್ತು ನಾವು ದೇಶದಲ್ಲಿ ಇಲ್ಲಿ ನಮಗೆ ಸುಡು ಬಿಸಿಲು ಸುಡ್ತಾ ಇದೆ, ಆದ್ರೆ ಗಡಿಯಲ್ಲಿ ಇವತ್ತು ಯೋಧರು ಗಡಿಯಲ್ಲಿ ಒಂದು ಗನ್ ಹಿಡ್ಕೊಳಕ್ಕಾಗೋದಿಲ್ಲ. ಅಂದ್ರೆ ಅಷ್ಟು 0 ಡಿಗ್ರಿ ಚಳಿ ಇರುತ್ತೆ. ಹೀಗೆ ಅವ್ರಿಗೆ ಒಳ್ಳೆ ಸಮವಸ್ತ್ರ ಇರಲಿಲ್ಲ, ಒಳ್ಳೆ ಶೂಗಳಿರ್ಲಿಲ್ಲ, ಒಳ್ಳೆ ಊಟ ಇರಲಿಲ್ಲ, ಒಳ್ಳೆ ಗನ್ನುಗಳಿರ್ಲಿಲ್ಲ. ಗನ್ನುಗಳು ಎಂತ ಗನ್ನುಗಳಂತೆ ಅವ್ರ ಹತ್ರ ಇರ್ತಾ ಇದ್ದಿದ್ದು ಈ ಟೆರರಿಸ್ಟ್ಗಳ ಹತ್ರ ಮಿಷಿನ್ ಗನ್ನುಗಳು. ಆದ್ರೆ ನಮ್ಮ ಯೋಧರ ಹತ್ರ ಈ ನಮ್ಮ ಹಳ್ಳಿಗಳಲ್ಲಿ ಇರ್ತಾ ಇತ್ತಲ್ಲ ರೈಫಲ್, ರೈಫಲ್ ಗೊತ್ತಲ್ಲ, ಈ ಹೊಲಗಳ ಕಡೆ ತೋಟಗಳ ಕಡೆ ಹೋದಾಗ ಈ ಚೇರ್ಮನ್ರು ಪಟೇಲ್ರು ಸುಮ್ಮನೆ ಒಂದು ಅದೊಂದು ಸ್ಟೈಲ್ ಆಗಿ ಹಿಂಗೆ ತಗಲಾಕೊಂಡು ಹೋಗ್ತಾ ಇರ್ತಾರೆ, ಓಡಾಡ್ಕೊಂಡು ಮತ್ತೆ ಬಂದು ಮನೆಯಲ್ಲಿ ತಗಲಾಕ್ತಾರೆ. ಇಂಥ ಗನ್ನುಗಳು ನಮ್ಮ ಯೋಧರ ಹತ್ರ ಇದೆ. ಆದ್ರೆ ಟೆರರಿಸ್ಟ್ಗಳ ಹತ್ರ ಮಿಷಿನ್ ಗನ್, ಮಿಷಿನ್ ಗನ್ ಒಂದ್ಸಾರಿ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಜನ ಇದ್ರೂ ಓಡಿಸ್ಬಿಡ್ಬೋದು. ಅಂತ ಗನ್ಗಳು ಅವ್ರ ಹತ್ರ ಇದೆ. 65 ವರ್ಷಗಳಲ್ಲಿ ಇದೆ ಬಂದಿದ್ದು. ಮೋದಿ ಅವರು ಬಂದ್ಮೇಲೆ ಆ ದೀಪಾವಳಿ ಹಬ್ಬಗಳ ದಿವಸ ಅವರ ಜೊತೆಯಲ್ಲಿ ಆಚರಣೆ ಮಾಡುವಂಥದ್ದು ಮತ್ತು ಅವರ ಪರಿಸ್ಥಿತಿ ಅವಲೋಕನ ಮಾಡಿ ನಮ್ಮ ದೇಶದಲ್ಲಿ ಗಡಿ ಕಾಯುವಂತವ್ರಿಗೆ ಯಾವ ರೀತಿ ಇರಬೇಕು, ಇವತ್ತು ಗಡಿ ಕಾಯುವಂತವ್ರಿಗೆ ಸುಸಜ್ಜಿತವಾದಂತಹ ಮಿಷಿನ್ ಗನ್ಸ್ ಮತ್ತೆ ಅವ್ರಿಗೂ ಈ ಶೂಗಳು ಹಾಕಿದ್ರೆ ಮೈಯೆಲ್ಲ ಬಿಸಿ ಆಗ್ಬೇಕು ಅಂತ ಶೂಗಳು ಕೊಡುವಂಥದ್ದು, ಅವ್ರಿಗೆ ಒಂದು ಒಳ್ಳೆ ಬುಲೆಟ್ ಪ್ರೂಫ್ ಜಾಕೆಟ್ಗಳು ಕೊಡುವಂಥದ್ದು, ಮತ್ತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಆ ಸಮವಸ್ತ್ರ ಇರ್ಬೋದು, ಮತ್ತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಗುಣಮಟ್ಟವಾದಂತ ಒಂದು ಊಟವನ್ನು ಕೊಡುವಂಥದ್ದು. ಅಂದ್ರೆ ಅವರು ಎಲ್ಲಾ ರೀತಿಯಲ್ಲಿ ಸಜ್ಜು ಮಾಡಿ 140 ಕೋಟಿ ಜನರು ಇವತ್ತು ನೆಮ್ಮದಿಯಾಗಿ ದೇಶದಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ಗಡಿಯಲ್ಲಿ ಇರ್ತಕ್ಕಂಥವ್ರು ಸರಿಯಾಗಿರ್ಬೇಕು. ಆ ಸರಿಯಾಗಿರ್ಬೇಕು ಅಂತ ಹೇಳಿ ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನ ನರೇಂದ್ರ ಮೋದಿ ಅವರು ಬಂದ ಮೇಲೆ ಅವ್ರಿಗೆ ಅಷ್ಟು ಅಚ್ಚುಕಟ್ಟಾಗಿ ಅವ್ರಿಗೆ ಎಲ್ಲ ರೀತಿಯಲ್ಲಿ ಸೌಲಭ್ಯಗಳನ್ನ ಕೊಟ್ಟ ನಂತರ ದೇಶದ ಭದ್ರತೆ ಇವತ್ತು ಹೆಚ್ಚಾಗಿದೆ. ಇವತ್ತು ನಾವೆಲ್ಲರೂ ಕೂಡ ದೇಶದ ಇರ್ತಕ್ಕಂಥ 140 ಕೋಟಿ ಜನ ಇವತ್ತು ನಿಟ್ಟುಸಿರು ನೆಮ್ಮದಿಯಾಗಿ ಇವತ್ತು ನಾವೆಲ್ಲರೂ ಕೂಡ ಜೀವನ ಮಾಡ್ತಾ ಇದೀವಿ. ಮತದಾನ ಕೇಂದ್ರಕ್ಕೆ ಹೋಗಿ ತೆನೆ ಹೊತ್ತ ಮಹಿಳೆಯ ಗುರುತಿಗೆ ಮತವನ್ನು ಚಲಾಯಿಸಬೇಕು. ಅವರ ಕ್ರಮ ಸಂಖ್ಯೆ 2. ಅವರನ್ನ ಹೆಚ್ಚಿನ ಮತಗಳಿಂದ ನಾವು ಜಯಶೀಲರನ್ನಾಗಿ ಮಾಡಿದ್ರೆ ಮಲ್ಲೇಶ್ ಬಾಬು ಅವರು ಸಂಸದರಾಗ್ತಾರೆ, MP ಆಗ್ತಾರೆ. ಆದ್ರೆ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಹಾಗಾಗಿ ದೇಶದ ಭದ್ರತೆಗಾಗಿ ನಾವು ಮಲ್ಲೇಶ್ ಬಾಬು ಅವರನ್ನ ಆಯ್ಕೆ ಮಾಡಬೇಕು. ಮತ್ತು ದೇಶದಲ್ಲಿ ಸುರಕ್ಷತೆ, ಇವತ್ತು ದೇಶದಲ್ಲಿ ಯಾವ್ಯಾವ ದೇಶಗಳಲ್ಲಿ ಯುದ್ಧ ಆದಾಗ ಬಹಳ ಅಭಿವೃದ್ಧಿ ವಿಚಾರದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅದಕ್ಕಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಇವತ್ತು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತೇಳಿ ಕಳೆದ ವರ್ಷ 11 ತಿಂಗಳ ಹಿಂದೆ ಈ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂತು. ನಮಗೆಲ್ಲ ಏನ್ ಹೇಳಿದ್ರು? 5 ಗ್ಯಾರಂಟಿಗಳು ಅಂತ ಹೇಳಿದ್ರು. ಯಾವುದೇ ಒಂದು ಯೋಜನೆ ಸರ್ಕಾರ ಕೊಡಬೇಕಾದ್ರೆ, ಘೋಷಣೆ ಮಾಡಬೇಕಾದ್ರೆ ಅದಕ್ಕೆ ಸಾಧಕ ಬಾಧಕಗಳೇನು, ಅದರ ದುಷ್ಪರಿಣಾಮಗಳೇನು, ಎಷ್ಟು ಹಣ ಖರ್ಚಾಗುತ್ತೆ, ಇವೆಲ್ಲ ಕೂಡ ಲೆಕ್ಕಾಚಾರ ಮಾಡ್ಬೇಕು. ಇವರು ಏನ್ ಮಾಡಿದ್ರು? ಅಧಿಕಾರಕ್ಕೆ ಬರ್ಬೇಕು, ಅಧಿಕಾರಕ್ಕೆ ಬಂದು ಸುಳ್ಳು ಗಿಳ್ಳು ಏನೋ ಒಂದು ಹೇಳಿ ಅಧಿಕಾರಕ್ಕೆ ಬಂದ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಹೇಳ್ಬಿಟ್ರು. ಏನ್ ಹೇಳಿದ್ರು? ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಮತ್ತೆ ಶಕ್ತಿ ಯೋಜನೆ, ಅನ್ನಭಾಗ್ಯ, ಈ 5 ಯೋಜನೆಗಳನ್ನು ಹೇಳ್ಬಿಟ್ರು. ಗೃಹಲಕ್ಷ್ಮಿಯಲ್ಲಿ ಏನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಜನ ಮಹಿಳೆಯರಿರ್ತಾರೆ ಎಲ್ಲರಿಗೂ ಕೂಡ 2,000 ರೂಪಾಯಿಗಳನ್ನ ಕೊಡ್ತೇವೆ ಅಂತ ಹೇಳಿದ್ರೆ ಇಲ್ವಾ? ಎಲ್ಲರಿಗೂ 2,000 ರೂಪಾಯಿ ಕೊಡ್ತೇವೆ ಅಂತ ಹೇಳಿ. ಗೆದ್ದ ತಕ್ಷಣ ಏನ್ ಹೇಳಿದ್ರು? ಎಲ್ಲರ ಮನೆಗೂ ಇಲ್ಲ, ಎಲ್ಲರಿಗೂ ಇಲ್ಲ, ಮನೆಯ ಯಜಮಾನತಿ ಯಾರಿದ್ರೆ ಅವ್ರಿಗೆ ಮಾತ್ರ ಅಂತ ಹೇಳಿ. ಅಂದ್ರೆ ಅಲ್ಲಿ ಸುಳ್ಳು ಆಯ್ತಲ್ಲ. ನಮ್ಗೆ ಹೇಳಿದ್ದೇನೋ, ಈ ಮನೆಯಲ್ಲಿ 4 ಜನ ಇರ್ತಾರೆ ಹೆಣ್ಮಕ್ಳು, ತಾಯಿ, ಸೊಸೆ, ಮಗಳು, ಇನ್ಯಾರೋ 4 ಜನ ಇರ್ತಾರೆ, ಅಥವಾ ಇಬ್ಬರು ಸೊಸೆ ಇರ್ತಾರೆ. 4 ಜನ ಆದಾಗ ಮನೆಯಲ್ಲಿ ಕುಂತ್ಕೊಂಡು ಯೋಚನೆ ಮಾಡಿರ್ತಾರೆ, 4 2 8, 8,000 ನಮ್ಮ ಮನೆಗೆ ಬರುತ್ತೆ ತಿಂಗಳಿಗೆ, ನಾವು ಈ ಸಾರಿ ಅವ್ರಿಗೆ ಓಟ್ ಕೊಟ್ಬಿಡೋಣ ಅಂತ ಕೊಟ್ರು. ಕೊಟ್ಟಾದ್ಮೇಲೆ ಗೆದ್ದಾದ್ಮೇಲೆ ಹೇಳಿದ್ರು ಮನೆ ಯಜಮಾನತಿಗೆ. ಈ ಮನೆಯಲ್ಲಿ ಗಲಾಟೆ ಹುಟ್ಟಾಕದು. ಮನೆಯಲ್ಲಿ ಈಗ ಹಿರಿಯರು ಅಂದ್ರೆ ಅತ್ತೆನೇ ಇರ್ತಾರೆ, ಕೆಲವು ಮನೆಗಳಲ್ಲಿ ಸೊಸೆನೇ ಡಾಮಿನೇಟ್ ಇರ್ತಾರೆ, ಅಲ್ಲಿ ಗಲಾಟೆಗಳು ಪ್ರಾರಂಭ ಆಗ್ತದೆ, ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು ಅಂತ. ಅಥವಾ ಕೆಲವು ಮನೆಗಳಲ್ಲಿ ಏನೂ ತೊಂದರೆ ಇರೋದಿಲ್ಲ, ನಮ್ಮ ಅತ್ತೆನೇ ದೊಡ್ಡವರಪ್ಪ, ಅವ್ರು ಗೌರವ ಕೊಡ್ಬೇಕು ಅಂತ ಇರ್ತಾರೆ, ಅವ್ರಿಗೆ ಕೊಡ್ಲಿ ಬಿಡು ಅಂತಾರೆ. ಆದ್ರೆ ಎಲ್ಲ ಮನೆಗಳಲ್ಲೂ ಹಂಗೆ ಇರಲ್ವಲ್ಲ, ಎಲ್ಲ ಮನೆಗಳಲ್ಲೂ ಹಂಗಿರಲ್ಲ. ಅಲ್ಲಿ ಗಲಾಟೆಗಳ ಪ್ರಾರಂಭ ಆಗ್ತದೆ, ನನಗ್ ಬೇಕು, ನನಗ್ ಬೇಕು ಅಂತ ಹೇಳಿ. ಅಲ್ಲಿ ಗಲಾಟೆನೂ ಉಂಟಾಕಿದ್ರು. ಆದ್ರೆ ನಡೆದಂತೆ ನುಡಿದಂತೆ ನಡೆದಿಲ್ಲ. ಅಲ್ಲಿ ಸುಳ್ಳು ಹೇಳಿದ್ರು, ಅಲ್ಲಿ ಮೋಸ ಮಾಡಿದ್ರು, ಅಲ್ಲಿ ವಂಚಿಸಿದರು. ಎರಡನೇ ಗೃಹ ಜ್ಯೋತಿ, ಅಲ್ಲೇನ್ ಹೇಳಿದ್ರು? 200 ಯೂನಿಟ್ ವಿದ್ಯುತ್ ಫ್ರೀ ನಿಮಗೆ ಅಂತ ಹೇಳಿದ್ರು.
ಯಾವುದೇ ವಿದೇಶಗಳಲ್ಲಿ ಡಾಕ್ಟರ್ಗಳಿರ್ಬೋದು, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇರ್ಬೋದು, ಇವತ್ತು ಕೇಳಿ, ಇವತ್ತು ನರೇಂದ್ರ ಮೋದಿ ಅವರು 189 ದೇಶದಲ್ಲಿ 169 ದೇಶಕ್ಕೆ ಕೊರೋನಾ ಇಂಜೆಕ್ಷನ್ ಕೊಟ್ಟರು ಫ್ರೀಯಾಗಿ. ಆ ದೇಶದವರೆಲ್ಲ ನಮ್ ಪ್ರಾಣ ಉಳಿಸಿದ್ರು ನೀವು, ನಾವೇನ್ ಮಾಡ್ಬೇಕು ನಿಮ್ಗೆ? ಬೆಲ್ಜಿಯಂ ಅಧ್ಯಕ್ಷರ ಮುಂದೆ ಕಾಲ್ ನಮಸ್ಕಾರ ಆಗ್ತಾ, ನಾನು ನಿಮ್ಮ ಹತ್ರ ದುಡ್ಡು ಕೇಳ್ತಾ ಇಲ್ಲ, ನಿಮ್ಮ ಹತ್ರ ವ್ಯಾಪಾರ ಕೇಳ್ತಾ ಇಲ್ಲ, ನಿಮ್ಮ ಹತ್ರ ನಮ್ಮ ದೇಶದ ಯುವಕರು, ನಮ್ಮ ದೇಶದ ಯಾವುದೇ ಕಟ್ಟ ಕಡೆ ವ್ಯಕ್ತಿ ನಿಮ್ಮ ದೇಶದಲ್ಲಿ ಬಂದು ನಿಮ್ಮ ದೇಶದಲ್ಲಿ ನೆಲೆಸಿದ್ರೆ ಅವನಿಗೆ ನೀವು ಕೊಡೋ ಗೌರವನೇ ಈ ನನಗೆ ಕೊಡೋ ಗೌರವ, ನನ್ನ ಕಾಣಿಕೆ. ಈ ದೇಶದ ಮರ್ಯಾದೆನೇ ನನಗೆ ಕೊಡುವಂತ ಕಾಣಿಕೆ, ನನಗೆ ಕೊಡುವಂತ ನೀವು ಒಂದು ಮರ್ಯಾದೆ. ಇದೆಲ್ಲ ನರೇಂದ್ರ ಮೋದಿ ಯಾರು ಮೇರಾ ಘರ್ ಮೇರಾ ದೇಶ್ ಮುಖಾಂತರವಾಗಿ ಅಂತ ನಾನಾ ಯೋಜನೆಗಳು. ಇವತ್ತು ಏರ್ಪೋರ್ಟ್ಗಳು ಉನ್ನತೀಕರಣ, 67 ಏರ್ಪೋರ್ಟ್ಗಳಲ್ಲಿ ಏನು ಕೆಲಸನೇ ಇಲ್ಲ. ಇವತ್ತು 150 ಏರ್ಪೋರ್ಟ್ಗಳಾಗಿ ವಿಶ್ವ ದರ್ಜೆ ಏರ್ಪೋರ್ಟ್, ನಮ್ಮ ಬೆಂಗಳೂರಲ್ಲಿರುವಂತಹ ಏರ್ಪೋರ್ಟ್ ವಿಶ್ವ ದರ್ಜೆ ಏರ್ಪೋರ್ಟ್. ಫಾರಿನ್ ಅವ್ರು ಬಂದ್ರೆ ಏರ್ಪೋರ್ಟ್ ಇಂದ ಆಚೆ ರೂಮ್ ಹೋದ್ರೆ ಸಾಕಪ್ಪ ಅನ್ನೋರು, ಇವತ್ತು ಫಾರಿನ್ ಅವ್ರು ಬಂದ್ರೆ ಏರ್ಪೋರ್ಟ್ ಅಲ್ಲೇ ಮಲ್ತಾರೆ. ಏರ್ಪೋರ್ಟ್ ಅಲ್ಲೇ, ಏರ್ಪೋರ್ಟ್ ಸ್ಟಾರ್ ಹೋಟೆಲ್ ಇದ್ದಂಗಿದೆ ಅಂತ. ಯಾವ ಮಟ್ಟಕ್ಕೆ ಬಂತು? ದೇಶ ಅಭಿವೃದ್ಧಿ ಆಗಬೇಕು ಅಂದ್ರೆ ಇನ್ನು ನಿಮಗೆ 2047, ಭಾರತ ಸ್ವಾತಂತ್ರ್ಯ ಬಂದು 1947, ಅಲ್ಲಿಂದ 2047ಕ್ಕೆ ಈ ಭಾರತ ವಿಕಸಿತ ಭಾರತ. ಪೆಟ್ರೋಲ್ ಇಲ್ಲೇ ಸಿಗುತ್ತೆ, ಡೀಸೆಲ್ ಇಲ್ಲೇ ಸಿಗುತ್ತೆ, ಬಂಗಾರ ಇಲ್ಲೇ ಸಿಗುತ್ತೆ, ಮಿಥೇಲಿಯಂ ಇಲ್ಲೇ ಸಿಗುತ್ತೆ. ಈ ದೇಶದಲ್ಲಿ ನಾವೆಲ್ಲ ಕೇಳಂಗಿಲ್ಲ. 30ರಿಂದ ಇವತ್ತು 2000 ಕೊಟ್ಟು ನನಗೆ 2000 ನೀವು ಯಾಕೆ ಕೊಡಲಿಲ್ಲ, ನನಗೆ 2000 ದಾರಿ ತಪ್ಪಿಸ್ಬಿಟ್ರೆ ಅಂತ ಕುಮಾರಣ್ಣ ಕೂಡ ಹೇಳಿದ್ರು. ಕುಮಾರಣ್ಣ ಏನ್ ಮಾಡಿದ್ರು? ನೀವು ಕೊಟ್ರೆ ಎಲ್ರಿಗೂ ಕೊಡಿ, ದೊಡ್ಡವರು ಅಂತೇಳಿ ಅವರು ಕೊಟ್ಟು ಅವ್ರನ್ನ ಊಟ, ಇವತ್ತು ಬಟ್ಟೆ, ಊಟ, ಸ್ನಾನ ಮಾಡಿಸ್ತಿದ್ದಂಗೆ ಮಾಡಿಕೆ ದಾರಿ ತಪ್ಪಿಸಿದ್ರಿ ಅಂದ್ರೆ ಅದನ್ನ ನನ್ನ ನಾಡಿನ ಉಪಮುಖ್ಯಮಂತ್ರಿ ಆದಂತ DK Shivakumar ಅಣ್ಣರು ಅವರಿಗೆ ನಿಲ್ಲಕ್ಕಾಗ್ದಿಲ್ಲ. ದೇವೇಗೌಡರ ಹಳೆಯರು ಜೀವ ಜೀವ ಕೊಡುವಂತ ಡಾಕ್ಟರ್ನ ಕನಕಪುರದಲ್ಲಿ ಹಾಕಿದ್ದಾರೆ. ಇವತ್ತು ಎಷ್ಟೇ ದುಡ್ಡು ನೀನು ಓಟಿಗೆ ನೀನು 10,000 ಕೊಟ್ರು, 10,000 ನೀನು ಓಟ್ ತಗೋತಾರೆ ದೇವೇಗೌಡರು, ಹಳ್ಳಿಗೆ ಓಟ್ ಹಾಕ್ತಾರೆ. ಮಂಜುನಾಥ್ ಡಾಕ್ಟರ್ ಒಂದ್ ರೀತಿ ಅಂತ ಕ್ಯಾಂಡಿಡೇಟ್ ಹಾಕ್ಬಿಟ್ರು ಅಂತ ಕುಮಾರಣ್ಣನ ಮೇಲೆ ಅವಹೇಳನಕಾರಿಯಾಗಿ ಎಲ್ಲ ಕಾಂಗ್ರೆಸ್ ವಿಭಾಗಗಳ ಹೆಣ್ಣು ಮಕ್ಕಳು ಎತ್ಕಟ್ಟಿ ನೀವು ಸ್ಟ್ರೈಕ್ ಮಾಡಬೇಕು. ನೀವು ಸ್ಟ್ರೈಕ್ ಮಾಡಿದ್ರೆ ಎಲ್ಲದರಲ್ಲೂ ನಿಮ್ಮನ್ನು ಯಾರ್ಯಾರು ಹೆಣ್ಣು ಮಕ್ಕಳು ಸ್ಟ್ರೈಕ್ ಮಾಡಿದ್ದಾರೆ ಅವ್ರನ್ನ ಒಳ್ಳೆ ಉನ್ನತ ಉದ್ಯೋಗ ಕೊಡ್ತೀವಿ, ನಿಮಗೆ ಪಕ್ಷದಲ್ಲಿ ಉನ್ನತ ಉದ್ಯೋಗ ಕೊಡ್ತೀವಿ, ನಿಮ್ಮನ್ನ ಯಾವ್ದನ್ನ ನಾಮಿನಿಗಳು ಮಾಡ್ತೀವಿ ಅಂತೇಳಿ ಕುಮಾರಣ್ಣನ ಮೇಲೆ ಹೆಣ್ಣು ಮಕ್ಕಳು ಎತ್ಕೊಳ್ತಾರೆ. ಕುಮಾರಣ್ಣ ದೇವೇಗೌಡರ ಪಕ್ಷದ ಗುರುತು, ನರೇಂದ್ರ ಮೋದಿ ಅವರ ನೆಚ್ಚಿನ ಕಮಲ ಬಿಟ್ರೆ ನೆಚ್ಚಿನ ಗುರುತು ತೆನೆ ಹೊತ್ತ ತಾಯಿ, ತೆನೆ ಹೊತ್ತ ಮಹಿಳೆ, ಈ ಗುರುತು ಇಟ್ಕೊಂಡಿರುವಂತ ಕುಮಾರಣ್ಣ ಮೇಲೆ ಆಪಾದನೆ ಮಾಡೋದು, ದೇವೇಗೌಡರ ಮೇಲೆ ಆಪಾದನೆ ಮಾಡೋದು, ಹೆಣ್ಣು ಮಕ್ಕಳಿಗ ಕೊಟ್ಟಿಲ್ಲ, ಹೆಣ್ಣು ಮಕ್ಕಳನ್ನ ಅವಹೇಳನಕಾರಿಯಾಗಿ ಮಾತಾಡ್ತಾರೆ ಅಂತ. ಅದು ಸತ್ತೋಯ್ತು, ಅಲ್ಲೇ ಜನಕ್ಕೆ ಗೊತ್ತಾಯ್ತು. ಎರಡನೇದೇನಪ್ಪ ಅಂದ್ರೆ ಮುಸ್ಲಿಂ ಅವ್ರೇನಾದ್ರೆ ಮುಸ್ಲಿಮರ ವಿರೋಧಿ ಬಿಜೆಪಿ. ಯಾವುದ್ರಲ್ಲಿ ವಿರೋಧಿ? ಇವತ್ತು ನೀವು ನೋಡ್ತಾ ಇರ್ಬೋದು, ಒಬ್ಬ ಹುಸೇನಿ ಅಂತ ಹೇಳ್ಬಿಟ್ಟಿದ್ದು ಒಂದು ಲೆಟರ್ ಬರೀತಾರೆ ನರೇಂದ್ರ ಮೋದಿಗೆ. ನನಗೆ 16 ವರ್ಷಕ್ಕೆ ನನ್ನ PUC ಮುಗಿತಾನೆ, ನನಗೆ ಮದುವೆ ಮಾಡಿದ್ರು, ನನಗೆ 3 ಮಕ್ಕಳು, ಇವಾಗ 20 ವರ್ಷ ನನಗೆ. ಗಂಡ ಬಂದ, ಬಿರಿಯಾನಿ ಮಾಡ್ದ, ತಿಂದ, ಮಕ್ಕಳು ಚೆನ್ನಾಗವೆ ಅಂತೆಲ್ಲ ಮಕ್ಕಳು ನೋಡ್ದ, ಎದ್ ನಿಂತ್ಕೊಂಡು ಗಂಡ ಹೇಳ್ತಾನೆ, ತಲಾಕ್ ತಲಾಕ್ ತಲಾಕ್. ಏನು ನನಗೂ ನಿನಗೂ ಇವತ್ತು ಯಾವುದೇ ಸಂಬಂಧ ಇಲ್ಲ, ಇನ್ನು ನಾನು ಎಷ್ಟು ಬೇಕಾದ್ರೂ ಮದುವೆ ಆಗ್ಬೋದು. ಅವಳು ದಿಕ್ತಚ್ಚಿಲ್ಲ, ತಂದೆ ತಾಯಿ ತಗೋತಾಳೆ. ಇಲ್ಲ ನಿಮ್ಮ ಅತ್ತೆ ಮಾವನ್ನು ಕೇಳೋಣ ಅಂತ ಫಸ್ಟ್ ಅತ್ತೆ ಮಾವ ಕೇಳುತ್ತಾರೆ. ಅತ್ತೆ ಮಾವ ಏನ್ ಹೇಳ್ತಾರೆ? ಇದು ನಮ್ಮ ಸಂಪ್ರದಾಯ, ನಮ್ಮ ಕಾನೂನಿದೆ ಇದು. ಈ ಕಾನೂನು ಯಾವ್ದಪ್ಪ? ಇವತ್ತು ಅವಳು ಬಾವಿ ಕೆರೆ ನೋಡ್ಕೊಬೇಕು, ತನ್ನ 3 ಮಕ್ಕಳನ್ನೆತ್ತಿ ಬಾವಿಗೂ ಕೆರೆಗೆ ಹಾಕಿ ಆತ್ಮಹತ್ಯೆ ಮಾಡ್ಕೊಬೇಕು.
ತಂದೆ ತಾಯಿ ತಗ ಹೋಗ್ತಾರೆ. ತಂದೆ ತಾಯಿ ಏನ್ ಹೇಳ್ತಾರೆ? ಅವ್ರು ಹೇಳಿದ್ದು ಕರೆಕ್ಟ್ ಅಮ್ಮ, ನಿನ್ ಋಣ ನಿನಗೆ ನಾನು 500,000 ಕೊಡ್ತೀನಿ, ಜೀವನ ಮಾಡ್ಕೋ, ನೀನು ಯಾವ್ದನ್ನ ಮನೆ ಕೆಲಸ ಮಾಡ್ಕೋ, ಅವ್ರ ಪಾಡು ಬಿಟ್ಬಿಡು ಅಂತಾರೆ. ಇದನ್ನ ಪ್ರಧಾನಿಯವರು ಬರೀತಾರೆ. ಪ್ರಧಾನಿಯವರು ಆವತ್ತು ಸಂಸತ್ತಲ್ಲಿ, ಆವತ್ತು ತನ್ನ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಚರ್ಚೆ ಮಾಡ್ತಾರೆ, ಈ ತಲಾಕು ಕಾನೂನು ದೇಶದಲ್ಲಿ ಒಂದೇ ಕಾನೂನು ಇರಬೇಕು, ಈ ಕಾನೂನು ತೆಗೆದಾಕಬೇಕು ಅಂತೇಳಿ ತಲಾಕು ನಿಷೇಧ ಮಾಡ್ತಾರೆ. ಆ ಹುಡುಗಿ ಹಬ್ಬ ಮಾಡಿ, ನಾನು ಅಲ್ಲ ನೋಡಿಲ್ಲ, ದೇವರು ನೋಡಿಲ್ಲ, ನಾನು ನೋಡ್ದಂತಾರೆ ಅಂತ ಅವನು ಕರ್ಕೊಂಡ್ಬಂದು ಸ್ಟೇಷನ್ ಗುರುತಿಸ್ತಾರೆ. ಅವನೇನ್ ಹೇಳ್ತಾನೆ, ನನ್ನ ಹೆಂಡತಿ ನನ್ನ ಮಕ್ಕಳಿಗೆ ಮದುವೆ ಆಗಲ್ಲ ಅಂತ. ಆ ಹುಡುಗಿ ಓದಕ್ ಹೋಗ್ತಾರೆ. ಇವತ್ತು ಓದಕ್ ಹೋಗಿ ಡಿಗ್ರಿ ಪಾಸ್ ಆಗಿ ಲಾ ಮಾಡ್ತಾ ಇದ್ದಾರೆ. ಇದು ನರೇಂದ್ರ ಮೋದಿಯವರು. ಇದಕ್ಕೆ ಮುಸ್ಲಿಂ ವಿರೋಧಿ. ನೀವು ಯಾರು ವಿರೋಧಿ? ಮುಸ್ಲಿಂ ವಿರೋಧಿ. CAA ಎಲ್ಲ ಮುಸ್ಲಿಂ ಬಾಂಧವ್ರನ್ನ CAA ಇದೇನ ಬಂದ್ರೆ ಎಲ್ಲರನ್ನು ಈ ದೇಶ ಬಿಟ್ಟು ಮುಸ್ಲಿಮರು ಓಡಿಸ್ಬಿಡ್ತಾರೆ. ಬಂದು 2 ವರ್ಷ ಆಯ್ತು, ಯಾವ ಮುಸ್ಲಿಂ ಬಾಂಧವರು ಇಲ್ಲಿಂದ ಓಡೋದ್ರು? ಯಾರನ್ನ ಓಡೋದ್ರ? ಈ ದೇಶ ಬಿಟ್ಟು ಮುಸ್ಲಿಮ್ಸ್ ಯಾರನ್ನ ಓಡಿಸಿದ್ರ? ಯಾರು ಓಡಲಿಲ್ಲ. ಏನಪ್ಪ CAA? ಇವತ್ತು ನಮ್ಮ ದೇಶದಲ್ಲಿ ಯಾರೇ ಇದ್ರು 11 ವರ್ಷ ಇಲ್ಲೇ ವಾಸವಾಗಿದ್ರೆ ಅವ್ರು ration card, vote list card ಎಲ್ಲ ಮಾಡಿಸ್ಕೊತೀವಿ. ಅದಕ್ಕೆ ಮೊದಲ 3 ವರ್ಷಕ್ಕೆ ಮಾಡಿಸ್ಕೊತಾರೆ. ಓದಿ ಬಿಟ್ಬಿಡಿ, ನೀನು ಭಾರತೀಯನೇ, ಭಾರತ ಅಂತ ನೀನು ಒಪ್ಕೋ, ಆಯ್ತು. ಅವ್ರು ಒಪ್ಕೊಂಡಿರ್ತಾರೆ, ಅವರೇ ಮಾಡಿಸ್ಕೊತಾರೆ. ಚೀನಾ ಗಡಿ, ಬಾಂಗ್ಲಾದೇಶದ ಗಡಿ, ಪಾಕಿಸ್ತಾನದ ಗಡಿ ಇರೋರು ನಾಳೆ ಎಲೆಕ್ಷನ್ ಇಲ್ಲಿ ಬಂದು ಓಟ್ ಹಾಕ್ಬಿಟ್ಟು ಅಲ್ಲೋಗಿ ಇಲ್ಲಿ ದರೋಡೆಗಳು ಮಾಡಿಕೊಂಡು ಕಳ್ತನ ಮಾಡಿ ತಿರ್ಗಾ ಬಾಂಗ್ಲಾದೇಶಕ್ಕೆ ಓಡೋಗ್ತಾರೆ. ಅವರಿಗೆ ಓಟು ನಿಷೇಧ. ನೀವು ಈ ದೇಶದಲ್ಲಿ ಓಟ್ ಹಾಕ್ಬಿಟ್ಟು ಇಲ್ಲಿ ಕಳ್ತನ ಮಾಡ್ಕೊಂಡು ಇಲ್ಲಿ ದುಡ್ಡು ಹಾಕೊಂಡು ಬಾಂಗ್ಲಾದೇಶಕ್ಕೆ ಬಿಡೋದು. ಇಲ್ಲಿ ಎಷ್ಟು ದೂರ? 10 ಕಿಲೋಮೀಟರ್ ಬಾರ್ಡರ್. ಇದು CAA. ಇದಕ್ಕೆ ಮುಸ್ಲಿಂ ವಿರೋಧಿ. ಇದು ಮಾಡ್ಕೊಂಡ್ರ? ಇನ್ನೊಂದೇನಪ್ಪ ಅಂದ್ರೆ ಕಾಶ್ಮೀರ್ 379 30ನೇ ಇದೆ, 30ನೇ ಇದೆ ರದ್ದುಗೊಳಿಸಿದ್ರು. ಕಾಶ್ಮೀರ ಈ ದೇಶದ ಸ್ವರ್ಗ. ಈ ಯಾವ ಪರಿಸ್ಥಿತಿ ಬಂದಿತ್ತು ಅಂದ್ರೆ ಅಲ್ಲಿನ ಮುಸ್ಲಿಮ್ಸ್, ಅಲ್ಲಿನ ಬ್ರಾಹ್ಮಣರು, ಹೆಣ್ಣು ಮಕ್ಕಳ ಸೌಂದರ್ಯವಂತ ಹೆಣ್ಣು ಮಕ್ಕಳು, ಅಲ್ಲಿನ ಹೆಣ್ಣು ಮಕ್ಕಳು ನೀವು ನೋಡ್ಬೇಕು, ದೇವ ಕನ್ಯೆಗಳಂತಿರೋ ಹೆಣ್ಣು ಮಕ್ಕಳ ಮಸಿ ಬಳಿದು ಕೆಲಸ ಕಲಿಸೋರು ಹೆಣ್ಣು ಮಕ್ಕಳು. ಯಾವ ಗಂಡು ಕೆಲಸ ಇಲ್ಲ, ತಿಂಗಳಿಗೆ 15 ದಿವಸ ಕೆಲಸ. ಏನಪ್ಪಾ ಅಂದ್ರೆ ಕಲ್ಲು ಕೊಟ್ಟು ಮೀಟಿಂಗ್ ನೋಡಿ.